ನಮಸ್ಕಾರ. Spark Academy Bengaluru ಇವರ ಒಂದು ವತಿಯಿಂದ ನಡೆದಿರತಕ್ಕಂಥ ಈ ಒಂದು ಭಾಷಣ ಕೌಶಲ್ಯ ಸಹನಿವಾಸ ತರಬೇತಿಯಲ್ಲಿ ನಾನು ಈ ಹಿಂದೆ ನನಗೆ ಎಲ್ಲೋ ಒಂದು ವಿಷಯ ಬರುತ್ತೆ, ಆ ಸಂದರ್ಭದಲ್ಲಿ ಪೋಸ್ಟ್ ಮೇಕರ್ ತರಬೇತಿಯನ್ನು ನಾನು ಜಾಯ್ನ್ ಆಗ್ತೀನಿ. ಪೋಸ್ಟ್ ಮೇಕರ್ ತರಬೇತಿಯಲ್ಲಿ ಆದಾಗ ಈ ರೀತಿ ಭಾಷಣ ಕಲೆಯನ್ನು ಸಹ ನಾವು ಕಲಿಸ್ತೀವಿ. ಒಂದು 3 ದಿನದ ಸಹನಿವಾಸ ತರಬೇತಿ ಮೈಸೂರಲ್ಲಿದೆ ಅಂತಂದೇಳಿ ನನಗೆ ಗೊತ್ತಾದಂಥ ಸಂದರ್ಭದಲ್ಲಿ ನಾನು ಒಂದು ಫೋನ್ ನಂಬರ್ ತಗೊಂಡು ಮಹೇಶ್ ಸರ್ ಅವರನ್ನು ನಾನು ಭೇಟಿ ಮಾಡ್ತೀನಿ. ಆ ಸಂದರ್ಭದಲ್ಲಿ ಅವರು ಭಾಳ ಕಾನ್ಫಿಡೆನ್ಸಾಗಿ ಹೇಳ್ತಾರೆ, ನೀವು ಬರ್ರಿ, ನಿಮಗೆ ಏನು ಕೊರತೆ ಇದೆ ಅದನ್ನೆಲ್ಲ ನಾವು ಎಷ್ಟು ಸಾಧ್ಯನಷ್ಟು ಫುಲ್ಫಿಲ್ ಮಾಡೋಣ ಅಂತಂದೇಳಿ ಹೇಳಿದರು. ಆಗ ಇಲ್ಲಿ ಬಂದಾಗ ನಾವು ಏನು ನಿರೀಕ್ಷೆ ಮಾಡಿದ್ವಿ ಆ ನಿರೀಕ್ಷೆಗೂ ಮೀರಿದಂತಹ ಒಂದು ಫಲ ನಮಗೆ ಇವತ್ತು ಅವರು ಕೊಟ್ಟಿದ್ದಾರೆ. ಇದು ತುಂಬ ಉಪಯುಕ್ತವಾಗಿರ್ತಕ್ಕಂಥದ್ದು. ಕೇವಲ ನಮ್ಮ ಒಂದು ವೃತ್ತಿ ಧರ್ಮದಲ್ಲಿ ಮಾತ್ರ ನಾವು ಒಂದು ಡೆವಲಪ್ಮೆಂಟ್ ಆಗಲಿಕ್ಕೆ ಈ ಎಲ್ಲ ಸ್ಕಿಲ್ಸು ಬೇಕು ಅಂತಕ್ಕಂಥದ್ದಕ್ಕಿಂತನೂ ಹೆಚ್ಚಾಗಿ ಅದಕ್ಕೂ ಮೀರಿ ನಮ್ಮ ವೈಯಕ್ತಿಕ ಬದುಕಿನಲ್ಲೂ ಸಹ ನಾವು ಹಾರ್ಡ್ ವರ್ಕ್ ಅಂದರೆ ಏನು, ಸ್ಕಿಲ್ ಅಂದರೆ ಏನು, ಸಂದರ್ಭಗಳನ್ನು ನಾವು ಹೇಗೆ ಬಳಸ್ಕೋಬೇಕು, ಹೇಗೆ ನಾವು ಒಂದು ದೃಢ ನಿರ್ಧಾರದಿಂದ ಆತ್ಮವಿಶ್ವಾಸದಿಂದ ನಮ್ಮ ಬದುಕನ್ನು ಮುನ್ನಡೆಸಬೇಕು, ಇವೆಲ್ಲವಕ್ಕೂ ಸಂಬಂಧಪಟ್ಟಂತೆ ಅದ್ಭುತವಾಗಿರ್ತಕ್ಕಂಥ ಈ ಒಂದು 3 ದಿನಗಳ ತರಬೇತಿ ನಮ್ಮ ಜೀವನದಲ್ಲೇ ಯಾವತ್ತೂ ಮರೆಯಲಾರದ ಕ್ಷಣಗಳು ಅಂತಂದೇಳಿ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಬಂಧುಗಳೇ, ಈ ಥರ ತರಬೇತಿ ಪ್ರತಿಯೊಬ್ಬ ವ್ಯಕ್ತಿ ತನ್ನ ವೃತ್ತಿ ಜೀವನದಲ್ಲೂ ಜೊತೆಗೆ ವೈಯಕ್ತಿಕ ಬದುಕಿನಲ್ಲೂ ಸಹ ಇವರು ಸ್ಪಾರ್ಕ್ ಅಕಾಡೆಮಿಯವರು ಕಲಿಸಿಕೊಡ್ತಕ್ಕಂಥ ಎಲ್ಲ ಅಂಶಗಳನ್ನು ಒಂದೊಂದೇ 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 ನಾವು ಅಳವಡಿಸ್ಕೊತ ನಾವು ಹೋದಾಗ ನಿಜವಾಗಲೂ ನಾವು ಒಂದು ಶಿಖರದ ತುತ್ತ ತುದಿಯನ್ನು ತಲುಪುವ ಮೂಲಕ ಅದ್ಭುತವಾಗಿರ್ತಕ್ಕಂಥ ಒಂದು ಜೀವನ, ಸಾಮಾಜಿಕ ಹೊಣೆಗಾರಿಕೆ ಇವೆಲ್ಲವುಗಳನ್ನು ಮಾಡಲಿಕ್ಕೆ ನಮಗೆ ಅಕ್ಷರಶಃ ಅನುಕೂಲಕರವಾಗಿರ್ತಕ್ಕಂಥ ಒಂದು ವಾತಾವರಣವನ್ನು ಇವರು ನಿರ್ಮಾಣ ಮಾಡಿರ್ತಕ್ಕಂಥದ್ದು ಶ್ಲಾಘನೀಯವಾಗಿರ್ತಕ್ಕಂಥ ವಿಚಾರ. ಅದರ ಜೊತೆಗೆ ಇನ್ನೂ ಹೇಳಬೇಕಂದ್ರೆ ಪ್ರತಿಯೊಬ್ಬ ಕಲಿಕಾರ್ಥಿಯನ್ನು ಸಹ ಸ್ಪಾರ್ಕ್ ಅಕಾಡೆಮಿಯವರು ವ್ಯಕ್ತಿಗತವಾಗಿ ವೈಯಕ್ತಿಕವಾಗಿ 1 to 1 ಇವರು ನಮಗೆ ಕೇರ್ ತಗೊಳ್ತಾ ಇದ್ದಾರೆ. ಅದರ ಜೊತೆಗೆ ನಮಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ನಮ್ಮಲ್ಲಿರ್ತಕ್ಕಂಥ ಏನು ಲೋಪದೋಷಗಳಿದಾವೆ ಅವನ್ನು ಸೂಕ್ಷ್ಮವಾಗಿ ಗಮನಿಸಿಬಿಟ್ಟು ಅದಕ್ಕೆ ನೆಕ್ಸ್ಟು ಏನು ಮಾಡಬೇಕು, ಅವನು ಪರಿಹಾರ ಮಾಡಲಿಕ್ಕೆ ಏನು, ಇಲ್ಲಿ ಸಮಸ್ಯೆಗಳನ್ನು ಸಹ ನಾವು ತಗೊಂಡು ಬಂದಂಥ ಸಂದರ್ಭದಲ್ಲಿ ಅದಕ್ಕೆ ಪರಿಹಾರಗಳನ್ನು ಅಕ್ಷರಶಃ 100ಕ್ಕೆ 100% ನಾವು ಇಲ್ಲಿ ಕಂಡುಕೊಳ್ಳಲಿಕ್ಕೆ ಎಲ್ಲ ಅವಕಾಶಗಳನ್ನು ಮಾಡಿಕೊಂಡಿದ್ದಾರೆ. ಹಾಗಾಗಿ ಇಂಥ ಅದ್ಭುತವಾಗಿರ್ತಕ್ಕಂಥ ವ್ಯಕ್ತಿತ್ವ, ವೈಯಕ್ತಿಕ ಜೀವನ ಮತ್ತು ಸಾಮಾಜಿಕ ಹೊಣೆಗಾರಿಕೆ ಇವೆಲ್ಲವುಗಳನ್ನು ನಾವು ಅಭಿವೃದ್ಧಿಪಡಿಸ್ಕೊಳ್ಳಿಕ್ಕೆ ಮೂಲಭೂತವಾದಂತಹ ಎಲ್ಲ ಅಗತ್ಯ ಸೌಲಭ್ಯಗಳನ್ನು ಸಹ ಇವರು ಕಲ್ಪಿಸುವ ಮೂಲಕ ನಮ್ಮಲ್ಲಿ ಒಂದು ದೃಢವಾಗಿರ್ತಕ್ಕಂಥ ಮನೋನಿರ್ಧಾರ ಬಲವನ್ನು ಇವರು ತುಂಬತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ನನ್ನ 27 ವರ್ಷಗಳ ಒಂದು ವೃತ್ತಿ ಜೀವನದಲ್ಲಿ ಇದೇ ಮೊದಲ ಬಾರಿಗೆ ಈ ಥರ ಒಂದು ಸಹನಿವಾಸ ತರಬೇತಿಯಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ನನಗೆ ಸಂತೋಷ ತಂದಿದೆ. ಇದು ನಮ್ಮ ಹೆಮ್ಮೆಯ ವಿಚಾರ ಅಂತ ತಿಳಿತಾ ನಾನು ಸಹ ಸ್ಪಾರ್ಕ್ ಅಕಾಡೆಮಿಯ ಒಂದು ಮೂಲ ಧ್ಯೇಯೋದ್ದೇಶಗಳೇನಿದ್ದಾವೆ, ಅವರ ಉದ್ದೇಶ ಏನಿದೆ ಅದನ್ನು ಸಹ ನಾನು ಮೈಗೂಡಿಸಿಕೊಂಡು ಸಮಾಜಮುಖಿಯಾಗಿ ಕರ್ತವ್ಯ ನಿರ್ವಹಿಸ್ತೇನೆ ಅಂತ ಈ ಸಂದರ್ಭದಲ್ಲಿ ಆಶಿಸುತ್ತಾ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.